ಅಲ್ಲಿ ನೋಡುವಾಗ ಅವರಿಗೆ ಬೇಕಾದಂತಹ ರಿಲೀಫ್ ಇದು ಸಾಮಾನು ಅವರ ಹತ್ರ ಇರಲಿಲ್ಲ. ಅಲ್ಲಿ ಅವರಿಗೆ ಹೋಗಿ ಬಂದು ರಿಲೀಫಿಗೆ ಸಾಮಾನು ರೆಡಿ ಮಾಡಿ ನಾವು ನಮ್ಮನ್ನು ಕರೆದು ನಾವು ಮತ್ತು ಉಡುಪಿ ಟೀಮ್ ಒಟ್ಟಿಗೆ ಅಲ್ಲಿ ಹೋಗಿ ಅವರಿಗೆ ರಿಲೀಫಿಗೆ ಯಾವುದಾದ್ರು ವಸ್ತು ಬೇಕು ಅದನ್ನು ಕೊಟ್ಟು ಅವರಿಗೆ ರಿಹ್ಯಾಬಿಲಿಟೇಷನ್ ಮಾಡುವಂತಹ ಸ್ಥಳ ಸಿಕ್ಕಿದರೆ ಅವರಿಗೆ ಶೆಲ್ಟರ್ ಮಾಡುವಂತಹ ಭರವಸೆಯನ್ನು ಕೊಟ್ಟು ಬಂದಿದ್ದೇವೆ. ಆದರೆ ಇಷ್ಟ ತನಕ ಅಲ್ಲಿದ್ದ ಪಂಚಾಯತ್ನವರಿಗೆ ನಮಗೆ ಯಾವ ಆ ಸ್ಥಳ ಕೊಡಬೇಕಿತ್ತೋ ಅದು ಇಷ್ಟ ತನಕ ಅವರು ನಮಗೆ ಪ್ರೊವೈಡ್ ಮಾಡಲಿಲ್ಲ. ಆದ ಕಾರಣ ಇನ್ಶಾಲ್ಲ ಅದು ಮುಂದುವರಿಸುವಂತಹ ವ್ಯವಸ್ಥೆಯನ್ನು ಮಾಡಬೇಕು. ಅದೇ ರೀತಿ ನಮ್ಮ ವಯನಾಡಿನಲ್ಲಿರುವ ಮೆಪ್ಪಾಡ್ ಎಂಬ ಪ್ರದೇಶದಲ್ಲಿ ಆದಂತಹ ಭೂಕುಸಿತ, ಅದು ಭೂಕುಸಿತ ಅಂತ ಹೇಳುವಂತ ವಿಷಯ ಅಲ್ಲ, ಅದು ಪ್ರಳಯ ಅಂತ ಹೇಳ್ಬೋದು. ಅಲ್ಲಿ ಹೋಗಿದ್ದರೆ ಅದು ನೋಡಿದರೆ ಯಾರಿಗೆ ಅರ್ಥ ಆಗ್ಬೋದು, ಇದು ಭೂಕುಸಿತವಾ ಅಲ್ಲ ಫ್ಲಡ್ ಬಂದದ ಯಾವುದಂತ ಯಾರಿಗೂ ಅರ್ಥ ಆಗಲಿಕ್ಕಿಲ್ಲ. ನಾವು ಇಲ್ಲಿಂದ ಹದಿನೈದು ಮಂದಿ ಬುಧವಾರ ಇಲ್ಲಿಂದ ಹೊರಟು ಗುರುವಾರ ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಅಲ್ಲಿ ಮುಟ್ಟಿದ್ದೇವೆ. ಅಲ್ಲಿ ಮುಟ್ಟುವಾಗ ನೋಡಿದಂತಹ ಅಲ್ಲಿದು ವ್ಯವಸ್ಥೆ, ಎಲ್ಲ ವಾಲಂಟಿಯರ್ಸ್ ಅವರು ಓಡುದು, ಹಾಗೆ ಅಲ್ಲಿದು ಅಲ್ಲಿ ನಮ್ಮ ಆ ಆಂಬ್ಯುಲೆನ್ಸ್ಗಳು ಆಚೆ ಈಚೆ ಹೋಗುದು ಎಲ್ಲ ನೋಡಿದಾಗ ನಮಗೆ ಏನು ಅರ್ಥ ಆಗ್ಲಿಲ್ಲ. ನಾವು ಏನು ಮಾಡ್ಬೇಕಂತ ನಮಗೆ ಅರ್ಥ ಆಗ್ಲಿಲ್ಲ. ನಾವೇನ್ ಮಾಡಿದ್ದೇವೆ, ನಮ್ಮ ಗಾಡಿಯನ್ನು ಎಲ್ಲಿ ನಿಲ್ಲಿಸ್ಬೇಕಂತ ಹುಡುಕಿ ಹುಡುಕಿಕೊಂಡು ಎಲ್ಲಿ ಎರಡು ಕಡೆ ಕೂಡ ರಸ್ತೆಯಲ್ಲಿ ಗಾಡಿಗಳದೇ ಪಾರ್ಕಿಂಗ್ ಇತ್ತು. ನಮ್ಮ ಪಾರ್ಕಿಂಗಿಗೆ ಸ್ಥಳ ಇರಲಿಲ್ಲ. ಆದರೂ ಎಲ್ಲಿಯಾದರೂ ಒಂದು ಪಾರ್ಕಿಂಗ್ ಮಾಡಿ ನಾವು ಇನ್ನೂ ಏನ್ ಮಾಡ್ಬೇಕಂತ ಪೀಪಲ್ಸ್ ಫೌಂಡೇಶನ್ ಕ್ಯಾಂಪಿಗೆ ಹೋಗಿ ನಾವು ಕೇಳಿದ್ದೇವೆ, ನಮಗೆ ದುರಂತ ಸ್ಥಳಕ್ಕೆ ಹೋಗ್ಬೇಕಂತ. ಆಗ ಅವರು ಹೇಳಿದರು, ಅದು ಹೋಗುದಾದರೆ ಇವತ್ತು ಹೋಗ್ಲಿಕ್ಕೆ ಆಗುದಿಲ್ಲ, ಅದು ಬೆಳಿಗ್ಗೆ ಐದರಿಂದ ಆರು ಗಂಟೆ ಒಳಗೆ ಮಾತ್ರ ಅಲ್ಲಿ ಎಂಟ್ರೆನ್ಸ್ ಇರುವುದು ಅಂತ. ಪ್ರವೇಶ ಇರುವುದು ಬೆಳಿಗ್ಗೆ ಐದರಿಂದ ಆರು ಗಂಟೆಗೆ ಮಾತ್ರ. ಅದನ್ನು ಕೇಳುವಾಗ ನಮ್ಮ ಕಾರ್ಯಕರ್ತರಿಗೆ ಸ್ವಲ್ಪ ಇನ್ನು ಏನ್ ಮಾಡ್ಬೇಕಂತ ಆಗ್ಲಿಲ್ಲ. ಆಗ ಅವ್ರ ಹತ್ರ ಹೇಳಿದ್ರು, ನಾವೇನ್ ಮಾಡ್ಬೇಕು, ನೀವು ಅಲ್ಲಿ ಒಂದು I R W ಒಂದು ಕೆಲಸ ಮಾಡ್ತಿದ್ದಾರೆ, ಊಟ ಕೊಡುವ, ಅಲ್ಲಿ ಹೋಗಿ ನೀವು ನಿಲ್ಲಿ ಅಂತ. ನಾವು ಅಲ್ಲಿ ಹೋಗಿ ನಿಲ್ಲುವಾಗ ಅಲ್ಲಿ ನೋಡ್ತೇವೆ, ಅಲ್ಲಿ ಇರುವಷ್ಟು ಜನರಿಗಿಂತ ಜಾಸ್ತಿ ವಾಲಂಟಿಯರ್ ಇದ್ದಾರೆ. ಅಲ್ಲಿ I R W ಆಗಿರ್ಬೋದು, ಟೀಮ್ ವೆಲ್ಫೇರ್ ಆಗಿರ್ಬೋದು, ಎಸ್ ಎಫ್ ಐ ಆಗಿರ್ಬೋದು, ಡಿ ಎಫ್ ಐ ಆಗಿರ್ಬೋದು, ಎಸ್ ಎಸ್ ಎಫ್ ಆಗಿರ್ಬೋದು, S K S S F ಆಗಿರ್ಬೋದು, ಎಸ್ ಡಿ ಪಿ ಆಗಿರ್ಬೋದು, ಹೀಗೆ ಯೂತ್ ಕಾಂಗ್ರೆಸ್, ಹೀಗೆ ತುಂಬಾ ಎಲ್ಲ ವಾಲಂಟಿಯರ್ಸ್ನವರು ಅಲ್ಲಿ ಕೆಲಸ ಮಾಡ್ತಿದ್ದಾರೆ. ಅಲ್ಲಿ ನಾವು ಕೇಳುವಾಗ ಅವರು ಹೇಳಿದರು, ನಿಮಗೆ ಇಲ್ಲಿ ಏನು ಕೆಲಸ ಇಲ್ಲ ಅಂತ. ನಮಗೆ ತುಂಬಾ ನಿರಾಸೆ ಆಯ್ತು. ನಾವು ಏನ್ ಮಾಡ್ಬೇಕಂತ ತೋಚದೆ ಅಲ್ಲಿರುವಂತ ಮೋರ್ಷರಿ ಮತ್ತೆ ಅಲ್ಲಿರುವಂತ ಹಾಸ್ಪಿಟಲ್ ಅಲ್ಲಿ ಎಲ್ಲ ನೋಡುವಾಗ, ಮೋರ್ಷರಿಗೆ ಹೋಗುವಾಗ ಕಂಡಂತಹ ದೃಶ್ಯ ಭಯಾನಕ ಆಗಿರ್ತದೆ.
ಒಂದು ಕೈ ಇಲ್ಲ, ಒಂದು ಕಾಲಿಲ್ಲ, ಒಂದು ದೇಹವಿಲ್ಲ, ಒಂದು ಕೆಳಗಿದು ಯಾವ ಯಾವುದು ನೋಡಿದರೂ ಪೂರ್ತಿಯಾಗಿರುವಂತ ಯಾವ ಬಾಡಿಗಳು ಅಲ್ಲಿ ಇಲ್ಲ. ಅದನ್ನು ನೋಡಿ ನಮ್ಗೆ ತುಂಬಾ ಬೇಸರ ಆಯ್ತು. ಇನ್ನು ನಾವು ಇಲ್ಲಿ ಏನು ಮಾಡ್ಬೇಕಂತ ಅಲ್ಲಿಂದ ಹೊರಟು ಪೀಪಲ್ಸ್ ಫೌಂಡೇಶನ್ ಕ್ಯಾಂಪಿಗೆ ಹೋಗಿ ಹೇಳಿದ್ದೇವೆ, ಏನಾದರೂ ಮಾಡಿ ನಮ್ಮನ್ನು ಅಂತ. ಆಗ ಅವರು ಹೇಳಿದರು, ನೀವು ಸೀದಾ ಹೋಗಿ ಹಿರಾ ಮಸ್ಜಿದಿಯಲ್ಲಿ ನಿಲ್ಲಿ, ನೌಫಲ್ ನಮಗೆ ಯಾರು ಮೆಸೇಜ್ ಆಗಿದ್ದಾರೋ ಅವರು ಅಲ್ಲಿ ಇರ್ಬೋದಂತ. ನೌಫಲ್ ಸಾಬ್ ಅಲ್ಲಿ ಸಿಕ್ಕಿ ಅವ್ರು ನಮಗೆ ಮೊದಲು ಮೆಸೇಜ್ ಮಾಡಿದಂದ್ರೆ ನಿಮ್ಮಲ್ಲಿ ಇರುವಂತಹ ಸಣ್ಣ ಟೀಮ್ ಬಂದು ನೋಡಿದ್ರೆ ಸಾಕಂತ. ಆದ ಕಾರಣ ನೌಫಲ್ ಸಾಬ್ ಹೇಳಿದರು, ನೀವು ಇಲ್ಲಿ ಇವತ್ತು ಇಲ್ಲಿ ಉಳ್ಕೊಳ್ಳಿ, ನಾಳೆ ಬೆಳಿಗ್ಗೆ ಐದರಿಂದ ಆರು ಗಂಟೆ ನಮಾಜ್ ಆದ ಕೂಡಲೇ ಆರು ಗಂಟೆ ಒಳಗೆ ನಾವು ಇಲ್ಲಿಂದ ಅಲ್ಲಿ ತಲುಪಬೇಕಂತ. ಯಾರು ನಮ್ಮ ಕಾರ್ಯಕರ್ತರು ನಾವು ನಡೆದುಕೊಂಡು ಹೋಗ್ಬೇಕಂತ ಅಲ್ಲಿ ಹೇಳಿದರು. ಆದ್ರೆ ನಾವು ಇಲ್ಲಿಂದ ಅಲ್ಲಿ ಗಾಡಿಯಲ್ಲಿ ಹೋಗುವಾಗ ಇಲ್ಲಿಂದ ಕೆಳಗೆ ಹದಿಮೂರು ಕಿಲೋಮೀಟರ್ ಹೋಗ್ಬೇಕು. ಅಲ್ಲಿ ಹದಿಮೂರು ಕಿಲೋಮೀಟರ್ ಹೋದ ನಂತರ ಹತ್ತು ಕಿಲೋಮೀಟರ್ ಆಗುವಾಗಲೇ ಒಂದು ಗೇಟ್ ಅಲ್ಲಿ ನಮ್ಮನ್ನು ನಿಲ್ಲಿಸಿದ್ರು. ಇನ್ನು ನೀವು ಗಾಡಿ ಮುಂದಕ್ಕೆ ಹೋಗುದಿಕ್ಕಿಲ್ಲ, ಇಲ್ಲಿ ನೀವು ಪಾರ್ಕ್ ಮಾಡ್ಬೇಕು, ಅಲ್ಲಿ ಬೇರೆ ಕಡೆ ಪಾರ್ಕ್ ಮಾಡಿ ಬನ್ನಿ ಅಂತ. ಅಲ್ಲಿ ಪಾರ್ಕ್ ಮಾಡಿ ನಾವು ನಮ್ಮ ಶೂ ಅಲ್ಲಿ ಹಾಕಿ ಮುಂದೆ ಸಾಗಿದ್ದೇವೆ. ಮುಂದೆ ಸಾಗುವಾಗ ಇನ್ನೊಂದು ಗೇಟ್ ಅಲ್ಲಿ ಹೇಳಿದರು, ಇಲ್ಲಿ ಪಾಸ್ ಇಲ್ಲದೆ ನಿಮಗೆ ಎಂಟ್ರಿ ಇಲ್ಲ ಅಂತ. ಅದೇನಂದ್ರೆ ಆ ದಿವಸ ಮಾಡಿದಂತ ಪಾಸ್. I R W ಅವರು ಹೇಳಿದರು, ನೀವು ಬೇರೆ ಬೇರೆ ಪಾಸ್ ತೆಗೀರಿ, ನಾವು ಬೇರೆ ಪಾಸ್ ತೆಗೀತೇವೆ ಅಂತ.
आवाज नहीं पहुंच भाई।
ಕೇಳುದಿಲ್ವಾ?
ಕೇಳ್ತಾ ಕೇಳ್ತಾ ಕೇಳ್ತದೆ.
ಹಾಗೆ ನಾವು ಏನ್ ಮಾಡಿದ್ದೇವೆ, ನಮ್ಮ ಹೆಸರಲ್ಲಿ ಅಲ್ಲಿ ಪಾಸ್ ಕೇಳಿದಾಗ ಅವರು ಎಷ್ಟು ಮಂದಿ ಇದ್ದ ಅಂತ ಹೇಳುವಾಗ ನಾವು ಹದಿನಾರು ಮಂದಿ ಅಂತ ಹೇಳಿ ಒಂದು ಪಾಸ್ ತೆಗೆದು ನಮಗೆ ಪಾಸ್ ಕೊಟ್ಟರು. ನಮ್ಮ ಎಂಟ್ರಿ ಆಗಿ ನಾವು ಒಳಗೆ ಹೋದೆವು. ಒಳಗೆ ಹೋಗಿ ನೋಡುವಾಗ ಅಲ್ಲಿ N D R F, fire force, ಹಾಗೆ ಫಾರೆಸ್ಟ್, ಹೀಗೆ ಬೇರೆ ಬೇರೆ ಅಲ್ಲಿ ಕೂಡ ಇಲ್ಲಿ ಮೇಲೆ ಯಾವ ವಾಲಂಟಿಯರ್ ಇದ್ದಾರೋ ಅದೇ ಗ್ರೂಪಿನ ಎಲ್ಲ ವಾಲಂಟಿಯರ್ಸ್ ಕೆಳಗಿದ್ರು. ನಮ್ಮನ್ನು ಎರಡು ಡಿವೈಡ್ ಮಾಡಿದರು, ಎಂಟು ಎಂಟು ಮಂದಿ ಒಂದೊಂದು ಡಿವೈಡ್ ಮಾಡಿ ನಮ್ಮನ್ನು ಅಲ್ಲಿ ಹೋಗುವಾಗ ಎಂತ ಕೆಲಸ ನಮಗೆ ಗೊತ್ತಿರ್ಲಿಲ್ಲ. ಆದ್ರೆ ಅಲ್ಲಿ ಅವ್ರು ಹೇಳಿದ್ರು, ನಾವು ಅಲ್ಲಿ ಬಾಡಿ ಹುಡುಕುವಂತ ಕೆಲಸ ಮಾತ್ರ ಇರುವುದು, ನೀವು ಕ್ಲೀನ್ ಮಾಡ್ಲಿಕ್ಕೆ, ಯಾರನ್ನು ರೆಸ್ಕ್ಯೂ ಮಾಡುದಾ, ಯಾವ ಕೆಲಸ ಅಲ್ಲಿ ಇಲ್ಲ. ಎಲ್ಲ ಟೀಮಿಗೆ ಅಲ್ಲಿ ಇರುವಂತ ಕೆಲಸ ಏನಂದ್ರೆ ಬಾಡಿ ಅನ್ನು ಹುಡುಕ್ಬೇಕು. ಆದ ಕಾರಣ ನಾವೇನ್ ಮಾಡಿದ್ದೇವೆ, ಒಂದು ಟೀಮ್ ಹತ್ರ ಹೋಗಿ ಹೀಗೆ ಅವ್ರು ಹೇಳಿದರು, ಜಾಗ್ರತೆ, ಅಲ್ಲಿ ತುಂಬಾ ಕೆಸರುಂಟು, ನಿಮ್ಮ ನಿಮ್ಮ ಕಾಲು ಹೂತು ಹೋಗ್ತದೆ ಅಂತ. ನಾವು ಫಸ್ಟ್ ಸ್ಟೆಪ್ಗೆ ಹೋಗುವಾಗ ನಾನು ಮತ್ತು ಸಲೀಮು ಅದರಲ್ಲಿ ಬಿದ್ದೇವೆ, ನಮ್ಮ ಕಾಲು ಹೂತು ಹೋಯ್ತು. ನಾನು ಸಲೀಮನ್ನು ಹೇಳುವಾಗ ಸಲೀಮ್ ಸಹ ಬಿದ್ರು. ಅಲ್ಹಮ್ದುಲಿಲ್ಲಾ, ಅದನ್ನು ನಾವು ಅಲ್ಲಿಂದ ನಮಗೆ ಗೊತ್ತಾಯ್ತು ಎಷ್ಟು ಕಷ್ಟ ಉಂಟಂತ. ಆದ ಕಾರಣ ಒಂದು ನಮ್ಮ ಕೈಯಲ್ಲಿ ಕೋಲಿಟ್ಟು ಎಲ್ಲ ಅದನ್ನು ನೋಡಿ ನೋಡಿಕೊಂಡು ಅಲ್ಲಿಂದ ಹದಿಮೂರು ಕಿಲೋಮೀಟರ್ ನಾವು ಈ ಫಾರೆಸ್ಟ್ ಆಫೀಸರ್ ಮತ್ತೆ ಆ ಕೋಸ್ಟಲ್ ಗಾರ್ಡ್, ನಾವು ಹೀಗೆ ಒಂದು ಐವತ್ತೆರಡು ಮಂದಿ ಒಂದು ಕಡೆ ಹುಡುಕ್ತಾ ಹುಡುಕ್ತಾ ಹೋಗುವಾಗ ನಮಗೆ ಯಾವುದು ಸಿಗಲಿಲ್ಲ. ಆದರೆ ಎಲ್ಲ ಮನೆಗಳು ಮಾತ್ರ ಅಲ್ಲಿ ಹೋದಂತ ದೃಶ್ಯವನ್ನು ನಾವು ನೋಡಿದ್ದೇವೆ. ಅದು ಚೂರಮಲೆ ಅಂತ ಒಂದು ಫಾರ್ ಫಾಲ್ಸ್ ಉಂಟು, ಅಲ್ಲಿ ತನಕ ನಮ್ಮನ್ನು ಅವರು ಕರೆದುಕೊಂಡು ಹೋಗಿ ಎಲ್ಲ ಹುಡುಕಿದ್ದಾರೆ. ಆದ್ರೆ ಹೋಗುವಂತ ಜಾಗ ತುಂಬಾ ಕಷ್ಟಕರವಾಗಿತ್ತು. ನಮಗೆ ಒಂದು ಎಕ್ಸ್ಪೀರಿಯನ್ಸ್ ಎಂದರೆ ನಮ್ಮ ನಾವು ಹೋಗುವಂತ ಸ್ಥಳ ನಾವು ಟ್ರೆಕ್ಕಿಂಗ್ ಮಾಡುವ ಹಾಗೆ ಇತ್ತು. ನಮ್ಮ ಕಾರ್ಯಕರ್ತರು ಹೇಳಿದರು, ನಮ್ಮ ಎಲ್ಲ ಎಕ್ಸ್ಪೀರಿಯನ್ಸ್ ಇಲ್ಲಿ ಸಿಕ್ಕಿದೆ ನಮಗೆ ಅಂತ. ಅಲ್ಹಮ್ದುಲಿಲ್ಲಾ, ಅಲ್ಲಾಹನ ಅಪಾರ ಅನುಗ್ರಹ ಏನೆಂದರೆ ನಾವು ಎಚ್ ಆರ್ ಎಸ್ ಅಲ್ಲಿ ಇದ್ದ ಕಾರಣ ನಮಗೆ ಅಲ್ಲಿ ಹೋಗ್ಲಿಕ್ಕೆ ಆಯ್ತು. ಇಲ್ಲದ್ರೆ ನಾವು ಸಿಂಗಲ್ ಸಿಂಗಲ್ ಎಲ್ಲಿಯಾದ್ರೂ ಇದ್ರೆ ನಮಗೆ ಅಲ್ಲಿ ಹೋಗುವಂತ ಅವಕಾಶ ಇರಲಿಲ್ಲ. ಅವರು I R W ನವರು ಕರೆದ ಕಾರಣ ನಾವು ಹೋಗಿದ್ದೇವೆ. ಆದ್ರೆ ಇನ್ನು ಮುಂದೆ ಹಾಗೆ ಆಗ್ಬಾರ್ದು. ನಮ್ಮ ಸ್ಟೇಟ್ ನಲ್ಲಿ ಒಂದು ಟೀಮ್ ಹೀಗಿರ್ಬೇಕಂದ್ರೆ ಎಲ್ಲಿ ಅವಘಡಗಳಾಗ್ತದೆ, ಒಂದು ಹತ್ತು ಮಂದಿಯ ಟೀಮು ಮೊದಲೇ ಪರ್ಮಿಷನ್ ನಮ್ಮ ಹತ್ರ ಇರ್ಬೇಕು, ನೀವು ಹೋಗಿ ಅಂತ. ನಾವು ಪರ್ಮಿಷನ್ ಕೇಳುವ ಟೈಮಲ್ಲಿ ಆಗುವಾಗ ನಮಗೆ ಯಾವುದು ಅಲ್ಲಿ ಕಲಿಬೇಕು, ಯಾವುದು ನಾವು ರೆಸ್ಕ್ಯೂ ಮಾಡ್ಬೇಕು ನಮಗೆ ಸಿಗ ಸಿಗುದಿಲ್ಲ. ಆದ ಕಾರಣ ನಾವೇನ್ ಮಾಡ್ಬೇಕು, ಇನ್ನು ಅಂತ ಪ್ಲೇಸಿಗೆ ಮೊದಲೇ ನಮ್ಮ ಒಂದು ಇಪ್ಪತ್ತು ಮಂದಿಯ ಟೀಮ್ ಅಲ್ಲಿ ಒಂದು ಹತ್ತು ಮಂದಿಯಲ್ಲಿ ಹೋಗುವಂತ ಒಂದು ಆ ರೆಸ್ಪಾನ್ಸ್ ಟೀಮ್ ಅಂತ ನಾವು ಮಾಡ್ಬೇಕು. ಇನ್ಶಾಲ್ಲ ಅದು ಮುಂದೆ ಮಾಡುವಂತ ನಮ್ಮ ಡೈರೆಕ್ಟರ್, ನಮ್ಮ ಸೆಕ್ರೆಟರಿ ಅವರು ಅದು ಅದನ್ನು ಇದು ಮಾಡಿದ್ರೆ ಆಗ್ಬೋದು. ಹಾಗೆ ನಾವು ಆ ದಿವಸ ಅಲ್ಲಿ ಹೋಗಿ ಒಂದು ಮಧ್ಯಾಹ್ನ ಮೂರು ನಾಲ್ಕು ಗಂಟೆ ಆಗುವಾಗ ಹಿಂದಿರುಗಿದ್ದೇವೆ. ನಮ್ಗೆ ಯಾವ ಬಾಡಿ ಸಿಗ್ಲಿಲ್ಲ. ಆದರೆ ನಮ್ಮ ಇನ್ನೊಂದು ಟೀಮಿಗೆ ಒಂದು ಮಗುವಿನ ಬಾಡಿ ಸಿಕ್ಕಿತ್ತು. ಅದಲ್ಲದೆ ಅವರಿಗೆ ಕೆಲವು ಪ್ರಾಣಿಗಳ ಬಾಡಿ ಸಿಕ್ಕಿತ್ತು. ಹಾಗೆ ಆದ ಕಾರಣ ಅದರ ನಂತರ ನಾವು ಬಂದು ನಮ್ಮ ಎಲ್ಲರೂ ಅಲ್ಲಿ ಐದು ಗಂಟೆಗೆ ಅಲ್ಲಿಂದ ಖಾಲಿ ಮಾಡ್ಬೇಕು. ಯಾಕಂದ್ರೆ ಅಲ್ಲಿ ಕರೆಂಟ್ ಇಲ್ಲ, ಅಲ್ಲಿ ರಾತ್ರಿ ಉಳ್ಕೊಳ್ಳಿಕ್ಕೆ ಸ್ಥಳವಿಲ್ಲ. ಆದ ಕಾರಣ ಎಲ್ಲ ಟೀಮ್, ಏರ್ ಫೋರ್ಸ್ ಆಗ್ಲಿ ಇರ್ಲಿ, ಆ ಮಿಲಿಟರಿ ಅವರಾಗಿರ್ಲಿ, ಯಾರು ಕೂಡ ಅಲ್ಲಿ ನಿಲ್ಲಿಕ್ಕಿಲ್ಲ. ಅವರೆಲ್ಲರೂ ಅಲ್ಲಿಂದ ಖಾಲಿ ಮಾಡಿ ಯಾವ ಸ್ಥಳದಲ್ಲಿ ನಾವಿರ್ತೇವೆ ಅಲ್ಲಿಗೆ ಅವರು ಹಿಂದಿರುಗಬೇಕು. ಹಾಗೆ ಐದು ಗಂಟೆ ನಾವು ನಮ್ಮ ಕ್ಯಾಂಪಿಗೆ ಹಿಂದಿರುಗಿದ್ದೇವೆ. ಹಿಂದಿರುಗಿದ ನಂತರ ನಮಗೆ ನಾವು ಏನ್ ಮಾಡಿದ್ದೇವೆ, ಇನ್ನು ನಾವು ಏನ್ ಮಾಡ್ಬೇಕಂತ ಹೇಳುವಾಗ I R W ನ ನಮ್ಮ ಶರ್ಕಿ ಸಾಬ ಹೇಳಿದರು, ನಾಳೆ ನೀವು ನಮ್ಮೊಟ್ಟಿಗೆ ಒಟ್ಟಿಗೆ ಕೆಲಸ ಮಾಡ್ಬೇಕಂತ ಹೇಳಿ ನಮ್ಮನ್ನು ಮರುದಿವಸ ಕೊಂಡೋದ್ರು. ಮರುದಿವಸ ಕೊಂಡೋಗುವಾಗ ಅಲ್ಲಿ ಮಿಲಿಟರಿ ಅವರು ಹೇಳಿದ್ರು, ಎಲ್ಲರೂ ಇವತ್ತು ಹುಡುಕುವಂತ ಕೆಲಸ ಮಾಡ್ಬೇಕಂತ. ನಾವು ನೋಡುವಂತ ಪ್ರದೇಶ ಅದು ನಾವು ಹೇಳ್ಬೋದು ಇಲ್ಲಿ ಇದು ಇಲ್ಲಿ ಏನಾದರೂ ಸಣ್ಣ ಪುಟ್ಟ ಆಗಿರ್ಬೋದು ಅಂತ. ಆದ್ರೆ ಇಂತಹ ಪ್ರದೇಶವನ್ನು ನೋಡುವಾಗ ನಾಲ್ನೂರ ಐವತ್ತು ಮನೆಯಲ್ಲಿ ನಾಲ್ನೂರ ಮೂವತ್ತೈದು ಮನೆ ಕೂಡ ಇಲ್ಲ. ಅದು ಸಣ್ಣ ಸಣ್ಣ ಮನೆ ಅಲ್ಲ, ಅದಿರುವಂತ ಎಲ್ಲ ಆರ್ ಸಿ ಸಿ ಮನೆಗಳು, ದೊಡ್ಡ ದೊಡ್ಡ ಆರ್ ಸಿ ಸಿ ಮನೆಗಳೇ ಪೂರ್ಣ ಪೂರ್ತಿ ಅದು ಅಡಿಯವರೆಗೆ ನಮ್ಮ ಹತ್ರ ಅದು ಇರುವುದಿಲ್ಲ.
ಆದ ಕಾರಣ ನಾವು ಯಾವುದೆಲ್ಲ ಅಲ್ಲಿ ನೋಡಿದ್ದೇವೆ, ನಮ್ಮ ಎಕ್ಸ್ಪೀರಿಯನ್ಸ್ ನಮಗೆ ಇನ್ನೂ ಸಹ ನಮಗೆ ಹುರಿದುಂಬಿಸಿದೆ. ಇನ್ನು ನಾವು ಕೆಲಸ ಮಾಡಬಹುದು, ನಮ್ಮ ಇಂಥ ಕೆಲಸದಲ್ಲಿ ಇನ್ನೂ ಸಹ ನಮಗೆ ಟ್ರೈನಿಂಗ್ ಸಿಕ್ಕಿದಾಗೆ ಆಗಿದೆ. ನಮಗೆ ಅಲ್ಲಿ ಯಾರು ಇವರು ಮಿಲಿಟರಿ ಆಗಿರಲಿ, ಫಾರೆಸ್ಟ್ ಅವರಾಗಿರ್ಲಿ, ಕೋಸ್ಟಲ್ ಗಾರ್ಡ್ ಆಗಿರಲಿ, ತುಂಬಾ ನಮ್ಮನ್ನು ಮೆಚ್ಚಿದರು ಅವರು. ನಾವು ಮಾಡು ಮಾಡಿದಂತ ಅಲ್ಲಿ ಹುಡುಕಾಟ, ಕೆಲಸ ಮಾಡ್ಲಿಲ್ಲ, ಹುಡುಕಾಟ ಮಾಡಿದ್ದು ಎಲ್ಲರೂ. ಯಾವ ಟೀಮ್ ಬರ್ಲಿ ಅಲ್ಲಿ ಹುಡುಕುವುದು ಮಾತ್ರ ಅವರ ಕೆಲಸ. ಹುಡುಕಿದರೆ ಯಾವುದು ಸಿಕ್ಕಿದರೆ ಅದನ್ನು ತಕೊಂಡೋಗಿ ಆಂಬುಲೆನ್ಸ್ ಆಗೋದು, ಆಂಬುಲೆನ್ಸ್ ಅದನ್ನು ಕೊಂಡೋಗುದು, ಅಷ್ಟು ಮಾತ್ರ ಅಲ್ಲಿ ಇರುವುದು. ಅಲ್ಲಿ ನಾವು ನೋಡಿದಲ್ಲ ಎಂತ ವಾಲಂಟಿಯರ್ಸ್ ಎಲ್ಲರೂ ಕೆಲಸ ಮಾಡಿದ್ದಾರೆ. ಎಲ್ಲ ಸಂಘಟನೆಯ ವಾಲಂಟಿಯರ್ಸ್ ಅವರವರ ಇದರಲ್ಲಿ ಅವರು ಕೆಲಸ ಮಾಡಿದ್ದಾರೆ. ಯಾರು ಅಲ್ಲಿ ನಿಂತುಕೊಂಡು ನೋಡುವಂತ ಇಲ್ಲ. ಆದ್ರೆ ಕೊನೆ ದಿವಸ ನಾವು ಅಲ್ಲಿ ನೋಡುವಾಗ ಮಧ್ಯಾಹ್ನದ ನಂತರ ಅಲ್ಲಿ ಕೆಲಸವೇ ಇರ್ಲಿಲ್ಲ. ಯಾಕಂದ್ರೆ ಅಲ್ಲಿ ಇರುವಂತ ಕೆಲಸ ಏನೆಂದ್ರೆ ತುಂಬಾ ಆ ಇತಾಚಿ ಮತ್ತೆ ಅವರು ನಮ್ದು ಆ ಇದಕ್ಕೆ ಯಾವುದಕ್ಕೆ ಬುಲ್ಡೋಸರ್ ಅಂತ ಇದಕ್ಕೆ ಮಾತ್ರ ಕೆಲಸ ಇರುವುದು. ನಮ್ಮ ವಾಲಂಟಿಯರ್ಸ್ಗೆ ಅಲ್ಲಿ ಕೆಲಸ ಇಲ್ಲ. ವಾಲಂಟಿಯರ್ ಅಲ್ಲಿ ಅದು ಮಾಡುವಾಗ ನೋಡುವಂತ ಕೆಲಸ ಮಾತ್ರ ಇರುವುದು. ಆದ ಕಾರಣ ನಾವೇನ್ ಮಾಡಿದ್ದೇವೆ, ಅಲ್ಲಿ ಅವ್ರ ಹತ್ರ ಕೇಳುವಾಗ ಅವ್ರು ಹೇಳಿದರು, ನಿಮ್ಮ ಇನ್ನೊಂದು ಟೀಮ್ ಬರ್ತದೆ ಅಂತ ಹೇಳಿದೆ ಅಲ್ಲ, ಅದನ್ನು ನೀವು ಕಲಿಸಿ ಬಿಡಿ, ಅವ್ರು ನೋಡ್ಲಿ, ಆದ್ರೆ ಇಲ್ಲಿ ಕೆಲಸ ಇಲ್ಲ, ಇನ್ನು ಅದನ್ನು ಬಿಟ್ಟು ಬೇರೆ ವಾಲಂಟಿಯರ್ ಅನ್ನು ಕಲಿಸುವುದು ಬೇಡ ಅಂತ. ಅಲ್ಹಮ್ದುಲಿಲ್ಲಾ, ನನ್ನ ಸಮಯ ಮುಗಿಸ್ತಾ ಬಂತು. ಇಷ್ಟು ವಿಷಯವನ್ನ ಹೇಳಿದೆ. ಇನ್ನೇನು ಬಾಕಿ ಇದ್ದರೆ ಇನ್ಶಾಲ್ಲ ಇನ್ನು ಇಬ್ಬರಿದ್ದಾರೆ, ಅವರು ಅದನ್ನು ಮುಂದುವರಿಸಬಹುದು. ಇದರಲ್ಲಿ ಏನಾದರೂ ಪ್ರಶ್ನೆಗಳಿದ್ದರೆ ಇನ್ಶಾಲ್ಲ ಮತ್ತೆ ಕೇಳ್ಬೋದು.